48ನೆಯ ಭಾಗ. ಅಷ್ಟಛಾಪ ಕವಿಗಳ ಕಾವ್ಯದಲ್ಲಿ ಸಂಗೀತ. ಭಕ್ತಿ ಮಾರ್ಗದ ಪ್ರಾರಂಭ ಯಾವ ಯುಗದ ಬಳುವಳಿ ಅನ್ನುವ ಸ್ಪಷ್ಟ ಅಭಿಪ್ರಾಯ ಯಾವ ಸಂಗೀತ ವಿದ್ವಾಂಸರಿಂದಲೂ ದೊರೆತಿಲ್ಲ. ವೈದಿಕ ಯುಗದಿಂದ ಪ್ರಾರಂಭವಾಗಿರಬಹುದು ಅನ್ನುವ ಊಹೆ ಮಾತ್ರ ನಮ್ಮ ಎದುರು ಇದೆ. ನಾರದೀಯ ಪಂಚರಾತ್ರ ಮತ್ತು ಶಾಂಡಿಲ್ಯ ಸೂತ್ರಗಳು ಭಕ್ತಿ ಸಂಗೀತದ ಪ್ರಾಚೀನ ಇತಿಹಾಸಕ್ಕೆ ಒಂದು ಪುಷ್ಟಿ ಮಾತ್ರ. ಮಹಾಭಾರತದ ಭಗವಾನ ಶ್ರೀಕೃಷ್ಣ ಲೀಲಾ ಇತಿಹಾಸವು ಭಕ್ತಿ ಮಾರ್ಗ ಪರಂಪರೆಗೆ ಮತ್ತೊಂದು ಪುಷ್ಟಿ. ಋಗ್ವೇದ, ಬ್ರಾಹ್ಮಣ ಉಪನಿಷತ್ತುಗಳಲ್ಲಿಯೂ ಸಹ ಕೃಷ್ಣನ ಹೆಸರು ಉಲ್ಲೇಖನವಾಗಿದೆ. ಮಹಾಭಾರತದಲ್ಲಂತೆಯೂ ಅನೇಕ ಸ್ಥಳಗಳಲ್ಲಿ ಕೃಷ್ಣನ ಉಲ್ಲೇಖ ಉಂಟು. ಸಗುಣ ಮತ್ತು ನಿರ್ಗುಣ ಭಕ್ತಿ ಸಂಗೀತ 15, 16, 17ನೆಯ ಶತಮಾನಗಳಲ್ಲಿ ಎರಡು ಕವಲಾಗಿ ಹರಿಯುತ್ತಾ ಇರುವುದು ನಮ್ಮ ಗಮನ ಸೆಳೆಯುತ್ತದೆ. ಈ ಮಧ್ಯಕಾಲದಲ್ಲಿ ಕೃಷ್ಣ ಭಕ್ತ ಕವಿಗಳು ಶ್ರೀಕೃಷ್ಣನನ್ನು ತಮ್ಮ ಆರಾಧ್ಯ ದೇವರೆಂದು ಸ್ವೀಕರಿಸಿದರು. ಶ್ರೀಕೃಷ್ಣನ ಭಿನ್ನ ಭಿನ್ನ ರೂಪಗಳನ್ನು ಪೂಜೆಗೈಯ ಹತ್ತಿದರು. ಈ ಕಾರಣವಾಗಿ 5 ಸಂಪ್ರದಾಯಗಳು ಸ್ಥಾಪನೆಗೊಂಡವು. ಅವು ಯಾವ್ಯಾವೆಂದರೆ ವಲ್ಲಭ ಸಂಪ್ರದಾಯ, ಗೌಡಿಯ ಸಂಪ್ರದಾಯ, ರಾಧಾ ವಲ್ಲಭ ಸಂಪ್ರದಾಯ, ಹರಿದಾಸ ಸಂಪ್ರದಾಯ ಹಾಗೂ ನಿಂಬಾರ್ಕ ಸಂಪ್ರದಾಯ. ವಲ್ಲಭ ಸಂಪ್ರದಾಯದವರು ಪ್ರೇಮ ಭಕ್ತಿಗೆ ಅತ್ಯಂತ ಅಗ್ರಸ್ಥಾನ ಕೊಟ್ಟರೆ, ಕೆಲವು ಭಕ್ತರು ರಾಧಾಕೃಷ್ಣ ಸ್ವರೂಪವನ್ನು ಮಾನ್ಯ ಮಾಡಿದರು. ವಲ್ಲಭ ಸಂಪ್ರದಾಯದಲ್ಲಿ ರಾಧೆಗೆ ವಿಶೇಷ ಮಹತ್ವ ಕೊಟ್ಟು ರಸಶಕ್ತಿ ರೂಪದಲ್ಲಿ ಸ್ವೀಕರಿಸಿ ರಾಧಾಸ್ತುತಿಯನ್ನು ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ ಗೈಯ ಹತ್ತಿದರು. ವಲ್ಲಭ ಸಂಪ್ರದಾಯದ ಅನುಯಾಯಿಗಳ ಸಂಖ್ಯೆ ಉಳಿದ ಸಂಪ್ರದಾಯದ ಅನುಯಾಯಿಗಳಿಗಿಂತ ಅಧಿಕ. ಆದರೆ ಇವುಗಳಲ್ಲಿ ಅಷ್ಟಛಾಪ ಸಂಗೀತಜ್ಞರು ವಿಶೇಷ ಪ್ರಸಿದ್ಧಿ ಪಡೆದರು. ಅವರು ಯಾರೆಂದರೆ ಕುಂಭಂದಾಸ, ಸೂರದಾಸ, ಪರಮಾನಂದದಾಸ, ಕೃಷ್ಣದಾಸ, ಗೋವಿಂದಸ್ವಾಮಿ, ಚಿತ್ತಸ್ವಾಮಿ, ಚತುರ್ಭುಜದಾಸ ಹಾಗೂ ನಂದದಾಸ. ಇವರಿಗೆ ಅಷ್ಟಛಾಪ ಕವಿಗಳು ಅಂತ ಕರೆಯುತ್ತಾರೆ. ಇವರಲ್ಲಿ ಮೊದಲಿನ ನಾಲ್ವರು ಕವಿಗಳು ವಲ್ಲಭಾಚಾರಿ ಶಿಷ್ಯರು, ಇನ್ನು ಉಳಿದ ನಾಲ್ವರು ಗೋವಿಂದಸ್ವಾಮಿ ವಿಠ್ಠಲನಾಥರ ಶಿಷ್ಯರು. ಇವರ ಕವಿತೆಗಳಲ್ಲಿ ಭಕ್ತಿರಸ, ಶಾಂತರಸ, ಶೃಂಗಾರ ರಸ ಹಾಗೂ ವಾತ್ಸಲ್ಯ ರಸ ಕಂಡುಬರುತ್ತದೆ. ಅವರ ಸಂಯೋಜಿಸಿದ ಕವಿತೆಗಳು ಸರಳ, ಆಕರ್ಷಕ, ಅರ್ಥಗರ್ಭಿತ ಹಾಗೂ ಸಾಮಾನ್ಯ ಜನ ಕೂಡ ಅವುಗಳನ್ನು ಅರ್ಥ ಮಾಡಿಕೊಳ್ಳಬಹುದು. ಸೂರದಾಸರ ಪದಗಳಲ್ಲಿ ಕನಿಷ್ಠ 40 ರಾಗಗಳನ್ನು ಕಾಣುತ್ತೇವೆ. ಅವು ಲಲಿತ, ಮಾಲ್ಖೌಂಸ್, ಹಿಂದೋಲ, ಮಾಳವ, ಸಾರಂಗ, ಭೋಪಾಲಿ, ಭೈರವಿ, ತೋಡಿ, ಆಸಾವರಿ ಮುಂತಾದವುಗಳು. ಸೂರದಾಸರು ಈ ರಾಗಗಳನ್ನು ಗುಣಗಾನ ಮಾಡುತ್ತಾ ಇದ್ದರು ಅಂತ ತಿಳಿದು ಬರುತ್ತದೆ. ಆದರೆ ಅವರು ಲಿಪಿ ಪದ್ಧತಿಯಲ್ಲಿ ಮಾತ್ರ ಬರೆದು ಇಡಲಿಲ್ಲ. ಮುರಳಿ, ಬಾನ್ಸುರಿ, ರಬಾಬ್ಬ, ಮೃದಂಗ ಮತ್ತು ಡಫ್ ಹಾಗೂ ತೀರುತಾಲ, ದೀಪಚಂದಿ, ಧಮಾರ, ಚರ್ಚರ, ದಾದರ ಹೀಗೆ ಇವರ ಕಾವ್ಯಗಳಲ್ಲಿ ತಾಳ ಹಾಗೂ ವಾದ್ಯದ ಹೆಸರು ಉಲ್ಲೇಖನ ಇದೆ. ಈ ಅಷ್ಟಚಾಪ ಕವಿಗಳು ವಿದ್ವಾನರು, ಸಂಗೀತಜ್ಞರು ಆಗಿದ್ದ ಕಾರಣ ಇವರ ಕಾವ್ಯಗಳಲ್ಲಿ ಸಾಹಿತ್ಯದ ಸೌಂದರ್ಯದ ಅಮೋಘ ದರ್ಶನ ಆಗುತ್ತದೆ ಮತ್ತು ಸಂಗೀತದ ಪ್ರಸಾದ ವಿಭೂತಿಯ ಅಮೃತ ಪ್ರವಾಹವು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಮಾನವನ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಸಂಗೀತ ಹಾಸು ಹೊಕ್ಕಾಗಿದೆ. ಶಿಶುವಿನ ಅಳುವಿನಿಂದ ಹಿಡಿದು ಮಾನವ ಜೀವನದ ಅಂತಿಮ ಸಮಯದವರೆಗೂ ಸಂಗೀತ ದರ್ಶನ ಆಗುತ್ತದೆ. ಮಗುವನ್ನು ಮಲಗಿಸುವಾಗ ಜೋಗಳ ಹಾಡಿ, ವಿವಾಹ, ಜಾತಕ, ನಾಮಕರಣ, ಮಂಜುವಿ, ಮುಂಜಿ ಮುಂತಾದ ಮಂಗಳ ಸಮಯಗಳಲ್ಲಿ ಮತ್ತು ಹಬ್ಬ ಹರಿದಿನಗಳಲ್ಲಿ ಸಂಗೀತದ ನಾದ ಎಲ್ಲರನ್ನು ಆಕರ್ಷಿಸುತ್ತದೆ. ಇಂತಹ ಉತ್ಸವಗಳಲ್ಲಿ ಲೋಕಗೀತೆ ಸರ್ವೇ ಸಾಮಾನ್ಯ.
ಅಷ್ಟಚಾಪ ಕೃಷ್ಣ ಭಕ್ತ ಕವಿಗಳು ತಮ್ಮ ಆರಾಧ್ಯ ದೇವತೆಯ ವಿಷಯವಾಗಿ ಕಾವ್ಯ ರಚನೆಯನ್ನು ರಚಿಸಿ ಕೃಷ್ಣ ಲೀಲೆಗಳನ್ನು, ರಾಸಕ್ರೀಡೆ, ಹೋಳಿ, ಬಸಂತ, ವರ್ಷಾವರ್ಣನೆಯನ್ನು ಮಾಡಿದ್ದಾರೆ. ರಾಧ ಮತ್ತು ಗೋಪಿಯರ ಸಂಯೋಗ ವಿಯೋಗ ಎರಡೂ ಪಕ್ಷಗಳ ಮಧುರ ಗಾನದಲ್ಲಿ ಸೌಂದರ್ಯದ ವರ್ಣನೆ ಅದ್ಭುತವಾಗಿ ಮೂಡಿಬಂದಿದೆ. ಶೃಂಗಾರ ಮತ್ತು ಕರುಣರಸ ಅತಿ ಅದ್ಭುತವಾಗಿ ರಮ್ಯವಾಗಿ ವರ್ಣಿಸಲ್ಪಟ್ಟಿದೆ. ಕಾಳಿಯ ಮರ್ದನ ಮತ್ತು ಜರಾಸಂಧನ ವಧೆ ಈ ರಚನೆಗಳಲ್ಲಿ ವೀರರಸ ಪ್ರವಹಿಸಿದೆ. ಭಕ್ತಿ ಸಂಗೀತ, ಸುಗಮ ಸಂಗೀತ, ಲೋಕಗೀತೆ, ಭಜನ್, ಗಜಲ್ ಹಾಗೂ ಶಾಸ್ತ್ರೀಯ ಸಂಗೀತದಲ್ಲಿ ಕೂಡ ಇವರ ಕಾವ್ಯಗಳ ರಚನೆ ಇಂದಿಗೂ ಪ್ರಚಲಿತೆಯಲ್ಲಿ ಇದೆ. ಮುಂದಿನ ಭಾಗ 49, ವಾದ್ಯಗಳ ವರ್ಗೀಕರಣ. ವಾದ್ಯಗಳಲ್ಲಿ 4 ಪ್ರಕಾರಗಳು. ಅವು ಯಾವುವು ಅಂದರೆ ತಂತುವಾದ್ಯ, ಸುಶಿರ ವಾದ್ಯ, ಅವನದ್ಧ ವಾದ್ಯ ಹಾಗೂ ಘನವಾದ್ಯಗಳು. ತಂತುವಾದ್ಯಗಳು ಇವುಗಳಲ್ಲಿ ಬೆರಳುಗಳಿಂದ ಮೀಟಿ ಬಾರಿಸುವ ತಂಬೂರಿ, ವೀಣೆ, ಸಿತಾರ, ಸರೋಡ, ಸ್ವರಮಂಡಲ ಹಾಗೂ ಏಕನಾದ ಒಂದು ಪ್ರಕಾರಕ್ಕೆ ಸೇರಿವೆ. ಗಜ ಅಥವಾ ಕಮಾನಿನ ಉಪಯೋಗದಿಂದ ಬಾರಿಸುವ ಸಾರಂಗಿ, ಇಸರಾಜ, ದಿಲ್ರುಬಾ ಹಾಗೂ ಪಿಟೀಲು ಇನ್ನೊಂದು ಪ್ರಕಾರಕ್ಕೆ ಸೇರಿವೆ. ಸುಶಿರ ವಾದ್ಯಗಳು ಗಾಳಿಯನ್ನು ಊದಿ ಬಾರಿಸುವ ವಾದ್ಯಗಳು ಈ ವರ್ಗಕ್ಕೆ ಸೇರಿವೆ. ಉದಾಹರಣೆಗೆ ಕೊಳಲು ಅಂದರೆ ಬಾನ್ಸೂರಿ, ಶಹನಾಯಿ, ಹಾರ್ಮೋನಿಯಂ, ಕ್ಲಾರಿಯನೆಟ್ ಹಾಗೂ ಶಂಖ. ಅವನದ್ಧ ವಾದ್ಯಗಳು ಮರದ ಇಲ್ಲವೇ ಲೋಹದ ಪೊಳ್ಳಾದ ತುಂಡಿನ ಬಾಯಿಗೆ ಚರ್ಮದ ಹೊದಿಕೆ ಹಾಕಿ ಧ್ವನಿ ಉತ್ಪನ್ನ ಮಾಡುವ ವಾದ್ಯಗಳು. ಈ ವರ್ಗಕ್ಕೆ ತಬಲ, ಪಖವಾಜ್, ಡೋಲಕ್, ನಗಾರಿ, ಡಮರು ಇತ್ಯಾದಿ. ಘನ ವಾದ್ಯಗಳು ಕಟ್ಟಿಗೆಯ ಸಣ್ಣ ಕೋಲು ಇಲ್ಲವೇ ಇತರ ಧಾತುಗಳ ಪ್ರವಾಹದಿಂದ ಸ್ವರೋತ್ಪತ್ತಿ ಮಾಡುವ ವಾದ್ಯಗಳು ಈ ವರ್ಗದಲ್ಲಿ ಇವೆ. ಉದಾಹರಣೆಗೆ ಜಲತರಂಗ, ಝಾಂಜ್, ಕರ್ತಾಲ, ಸಂತೂರ್ ಇತ್ಯಾದಿ. 50ನೆಯ ಭಾಗ, ಜೀವನದಲ್ಲಿ ಕಲೆಯ ಸ್ಥಾನ. ಕಲೆ ಎಂಬುದು ಜನರ ಜೀವನದಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ. ಜೀವನ ಎಂಬುದು ವಿಚಾರ, ತರ್ಕ, ಅನಿಸಿಕೆ, ಕಲ್ಪನೆ ಮೇಲೆ ನಿಂತಿದೆ ಅಂದರೆ ತಪ್ಪಾಗಲಾರದು. Life depends on feelings, passions, thoughts and ideas. ಜೀವನದಲ್ಲಿ ಜನರು ಅನೇಕ ತರಹದ ಅನುಭವಗಳನ್ನು ಹೊಂದಿರುತ್ತಾರೆ. ಈ ಎಲ್ಲ ಅನುಭವಗಳನ್ನು ಒಂದು ಸುವ್ಯವಸ್ಥಿತ ರೀತಿಯಲ್ಲಿ, ಅಂದರೆ ವಿಶೇಷವಾಗಿ ಭಾವ, ಸೌಂದರ್ಯ ಹಾಗೂ ಶೃಂಗಾರದೊಂದಿಗೆ ಹೃದಯದಿಂದ ಹೃದಯಕ್ಕೆ ನೇರವಾಗಿ ಪ್ರಭಾವ ಮುಟ್ಟಿಸುತ್ತಾ ಕಲೆಯ ಮುಖಾಂತರ ಹೊರಗೆ ಹಾಕುತ್ತಾರೆ. ಆದ್ದರಿಂದ ಕಲೆ ಅಂದರೆ ಅನುಭವಗಳನ್ನು ಸುವ್ಯವಸ್ಥಿತ ರೀತಿಯಲ್ಲಿ ವ್ಯಕ್ತಪಡಿಸುವಿಕೆ. ಕೆಲವರು ಗ್ರಂಥಗಳ ಮುಖಾಂತರ ಬರೆದು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳುತ್ತಾರೆ. ಇವರಿಗೆ ಲೇಖಕರು, ನಾಟಕಕಾರರು ಇಲ್ಲವೇ ಕವಿಗಳು ಅಂತ ಹೇಳುತ್ತೇವೆ. ಇನ್ನು ಕೆಲವರು ಚಿತ್ರಕಲೆ ಮುಖಾಂತರ ಚಿತ್ರಿಸುತ್ತಾರೆ. ಕೆಲವರು ಶಿಲ್ಪಕಲೆಯ ಮುಖಾಂತರ ವ್ಯಕ್ತಪಡಿಸುತ್ತಾರೆ. ಕೆಲವರು ನೃತ್ಯ ಕಲೆಯ ಮುಖಾಂತರ ನೃತ್ಯ ಮಾಡಿ ವ್ಯಕ್ತಪಡಿಸುತ್ತಾರೆ. ಹಾಗೆಯೇ ಸಂಗೀತಗಾರರು ಸಂಗೀತ ಕಲೆಯ ಮುಖಾಂತರ ತಮ್ಮಲ್ಲಿ ಅಡಗಿದ ಸಂಗೀತ ಭಂಡಾರವನ್ನು ವ್ಯಕ್ತಪಡಿಸುತ್ತಾರೆ. ಈ ಎಲ್ಲ ಕಲೆಗಳು ತಮ್ಮದೇ ಆದ ಗುಣಮಟ್ಟ ಹಾಗೂ ವ್ಯಕ್ತಿತ್ವವನ್ನು ಹೊಂದಿದೆ. ಯಾವ ಕಲೆಯೂ ಒಳ್ಳೆಯದು ಕೆಟ್ಟದ್ದು ಎಂಬುದು ಇರುವುದಿಲ್ಲ. ಎಲ್ಲ ಕಲೆಗಳು ಹೊಸ ಪೀಳಿಗೆಗೆ ದಾರಿದೀಪವಾಗಿವೆ. ಜನರು ತಮ್ಮ ಎಲ್ಲ ಅನುಭವಗಳನ್ನು ಕಲೆಗಳ ಮಾಧ್ಯಮದಿಂದಲೇ ವ್ಯಕ್ತಪಡಿಸುತ್ತಾರೆ.
ಕಲೆಗಳೇ ಆಧಾರ ಸ್ತಂಭಗಳಾಗಿವೆ. ಅಂತೆಯೇ ಇಂದಿಗೂ ಕಲೆ ಮುಖಾಂತರ ಜೀವಂತವಾಗಿ ಸುವ್ಯವಸ್ಥಿತ ರೀತಿಯಲ್ಲಿ ಬರೆದಿಟ್ಟ ಎರಡು ಮಹಾಕಾವ್ಯಗಳಾದ ಮಹಾಭಾರತ ಹಾಗೂ ರಾಮಾಯಣವನ್ನು ಓದುತ್ತೇವೆ. ದ್ರೌಪದಿಯ ಸೀರೆ ಸೆಳೆಯುವ ದೃಶ್ಯ, ಕೌರವರ ಹಾಗೂ ಪಾಂಡವರ ಯುದ್ಧದ ದೃಶ್ಯ, ಇನ್ನೂ ಅನೇಕ ಸನ್ನಿವೇಶಗಳನ್ನು ಚಿತ್ರಕಾರನು ಚಿತ್ರಿಸಿದ್ದನ್ನು ನಾವು ನೋಡುತ್ತೇವೆ. ಈಗಲೂ ಸಹ ಹಳೆಯ ಗುಡಿಯ ಮೇಲೆ ರಾಮಾಯಣದ ದೃಶ್ಯಗಳನ್ನು ಶಿಲ್ಪಗಾರನು ಕೆತ್ತಿದ್ದನ್ನು ನಾವು ನೋಡುತ್ತೇವೆ. ನೃತ್ಯಗಾರರು ನೃತ್ಯದಲ್ಲಿ ರಾಮ ಲಕ್ಷ್ಮಣರ ಲವ ಕುಶರ ಹಾವ ಭಾವಗಳನ್ನು ವ್ಯಕ್ತಪಡಿಸುತ್ತಾರೆ. ಸಂಗೀತಗಾರನು ಸಹ ಸಂಗೀತದ ಮುಖಾಂತರ ಜನರ ಮೇಲೆ ಪರಿಣಾಮಕಾರಿ ಆಗುವಂತೆ ಮೈಮರೆತು ಹಾಡುತ್ತಾನೆ. ಅಂದರೆ ಮನುಷ್ಯನಿಗೆ ಕಲೆ ಎಂಬುದು ಬೇಕೇ ಬೇಕು. ಮನುಷ್ಯನ ಸಂಪೂರ್ಣವಾದ ವ್ಯಕ್ತಿತ್ವ ವಿಕಾಸಗೊಳ್ಳಲು ಕಲೆಯು ಬಹಳ ಸಹಾಯ ಮಾಡುತ್ತದೆ. ಅದು ಜೀವನಕ್ಕೆ ಅತಿ ಅವಶ್ಯಕವಾಗಿದೆ. ಮನುಷ್ಯನು ಕಲೆಯನ್ನು ಬಿಟ್ಟು ಬದುಕಲು ಸಾಧ್ಯವಿಲ್ಲ. ಎಂದು ಜಗತ್ತು ಹುಟ್ಟಿತ್ತೋ ಅಂದೇ ಸಂಗೀತವೂ ಜನ್ಮ ತಾಳಿತು. ಇದರಲ್ಲಿ ಎಳ್ಳಷ್ಟು ಸಂಶಯ ಇಲ್ಲ. ಮನುಷ್ಯನ ಜೀವನದ ಹೆಜ್ಜೆ ಹೆಜ್ಜೆಗೂ ಸಂಗೀತ ಇದೆ. ಅಂದರೆ ಸಂಗೀತ ಮಾನವನ ಉದ್ದಕ್ಕೂ ಒಂದು ಸಂಜೀವಿನಿ ಮಂತ್ರವಾಗಿ ಇಂದಿನವರೆಗೂ ಹರಿದುಕೊಂಡು ಬಂದಿದೆ. ಅಂದರೆ ಮಾನವನ ಹುಟ್ಟಿನಿಂದ ಹಿಡಿದು ಸಾಯುವ ತರೆಗೆ ಅವನ ಜೊತೆಯಲ್ಲಿ ಸಂಗೀತ ಇದೆ. ಜೋಗುಳ ಪದ, ಬೀಸುವ ಕಲ್ಲಿನ ಹಾಡು, ಜನಪದ ಗೀತೆ, ಲೋಕಗೀತೆ, ದೊಡ್ಡಾಟದ ಪದ, ನಾಡಗೀತೆ, ಭಜನ ಪದ, ಆಭಂಗ, ದಾಸರ ಪದ, ಮದುವೆ ಹಾಗೂ ಶೋಭಾನ ಪದ, ಮಂಗಳಾರತಿ, ಸುಪ್ರಭಾತದ ಹಾಡುಗಳು, ನಾಮಾವಳಿ, ವಚನ ಗೀತೆಗಳು, ರಗಳೆಗಳು, ಚಿತ್ರಗೀತೆಗಳು, ಶಾಸ್ತ್ರೀಯ ಸಂಗೀತ, ಉಪಶಾಸ್ತ್ರೀಯ ಸಂಗೀತ, ವಾದ್ಯ ಸಂಗೀತ, ವೃಂದ ಗಾಯನ, ಭಕ್ತಿ ಸಂಗೀತ, ಮೀನುಗಾರರ ಹಾಡು, ಪ್ರಣಯ ಗೀತೆಗಳು, ಹೋಳಿ ಹಬ್ಬದ ಹಾಡುಗಳು, ಕೃಷ್ಣನ ಹಾಡುಗಳು, ಹೀಗೆ ಸಂಗೀತದಲ್ಲಿ ಇರುವ ಅನೇಕ ವಿಧವಾದ ಪದಗಳನ್ನು ನೋಡಿದರೆ ಸಂಗೀತ ಕಲೆಯು ತನ್ನ ಹಸ್ತವನ್ನು ಎಲ್ಲ ಕಡೆ ಚಾಚಿದೆ ಅನ್ನಬಹುದು. ಅಂದರೆ ಮನುಷ್ಯನು ಸಂತೋಷವಾದಾಗ ಹಾಡುತ್ತಾನೆ ಹಾಗೂ ದುಃಖವಾದಾಗ ಕೂಡ ಹಾಡುತ್ತಾನೆ. ಹಾಡುವುದು ಮಾನವನ ಸಹಜ ಗುಣ. ಮಾನವನ ಹೃದಯದಲ್ಲಿ ಅಡಗಿ ಕುಳಿತ ಪ್ರತಿಭೆಯನ್ನು ಸಂಗೀತ ಕಲೆಯ ಮುಖಾಂತರ ಹೊರ ಹಾಕಿದಾಗ ಅವನಲ್ಲಿ ಅತ್ಯಾನಂದವಾಗುತ್ತದೆ, ಆತ್ಮ ತೃಪ್ತಿಯಾಗುತ್ತದೆ. ಅವನ ಸಂಗೀತದಲ್ಲಿ ಇರುವ ರಸ, ಭಾವ, ಕಲ್ಪನೆಯ ಶಕ್ತಿಯು ಜನರ ಮನಸ್ಸಿನ ಮೇಲೆ ಅದ್ಭುತ ಪರಿಣಾಮವನ್ನು ಉಂಟು ಮಾಡುತ್ತದೆ. ಜನರು ಕೂಡ ಸಂಗೀತದ ಆನಂದವನ್ನು ಸವಿಯುತ್ತಾರೆ. ಸಂಗೀತವು ಜನರ ಮನಸ್ಸು ಹಾಗೂ ಜನರ ಜೀವನವನ್ನು ಪರಿವರ್ತನೆ ಮಾಡಬಲ್ಲ ಮಹಾಶಕ್ತಿಯನ್ನು ಹೊಂದಿದೆ. ಅಷ್ಟೇ ಅಲ್ಲದೆ ಸದ್ಭಾವನ, ಶಾಂತಿ ಹಾಗೂ ಎಲ್ಲ ಜಾತಿಯ ಜನರನ್ನು ಒಂದುಗೂಡಿಸುವ ಏಕಮೇವ ಶಕ್ತಿಯನ್ನು ಪಡೆದಿದೆ. ಸಂಗೀತವು ರೋಗಗಳನ್ನು ಸಹ ತಡೆಗಟ್ಟುತ್ತದೆ. ಹೀಗೆ ಜೀವನದಲ್ಲಿ ಕಲೆಯ ಸ್ಥಾನವು ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಮುಂದಿನದು 51ನೆಯ ಭಾಗ, ಸಂಗೀತ ಮತ್ತು ಜೀವನ. ಇದು ನಿಮಗೆ ಹೆಚ್ಚಿನ ಮಾಹಿತಿಗಾಗಿ. ಸಂಗೀತ, ಸಾಹಿತ್ಯ, ಕಲೆ ಇಲ್ಲದ ಮನುಷ್ಯನ ಜೀವನ ಸಾಕ್ಷಾತ್ ಪಶು ಜೀವನ ಎಂದು ಭರ್ತೃಹರಿ ಉಕ್ತಿ ನಿಜಕ್ಕೂ ಸತ್ಯ. ಸಂಗೀತ, ಸಾಹಿತ್ಯ, ಚಿತ್ರಕಲೆ, ನೃತ್ಯ, ಶಿಲ್ಪಕಲೆ ಇತ್ಯಾದಿ ಮಾನವನ ಸಂಸ್ಕೃತಿಯ ಅಭ್ಯುದಯದ ಸಂಜೀವಿನಿ, ಕಾಮಧೇನು. ಇಲ್ಲಿ ಸಂಗೀತವೆಂದರೆ ಕೇವಲ ಶಾಸ್ತ್ರೀಯ ಸಂಗೀತವಷ್ಟೇ ಅಲ್ಲ, ಭಾವಸಂಗೀತ, ಚಿತ್ರಪಟ ಸಂಗೀತ, ಜಾನಪದ ಸಂಗೀತ ಎಲ್ಲವನ್ನೂ ಒಳಗೊಂಡಿರುತ್ತದೆ.
ಜೀವನವೆಂದರೆ ಮಾನವನ ಜೀವನ, ಪಶು ಜೀವನವಲ್ಲ. ಪಶುವಿಗೆ ಆಹಾರ ಮತ್ತು ನಿದ್ರೆಗಷ್ಟೇ ಸೀಮಿತವಾಗಿದೆ, ಅವುಗಳಿಗೆ ವಿಚಾರ ಶಕ್ತಿ ಇಲ್ಲ. ಮಾನವ ಕಲೆಯ ಪ್ರಿಯ ಪೂಜಕನೂ ಹೌದು. ಕಲೆಯಲ್ಲಿ ಲಲಿತ ಕಲೆ ಮಾನವನ ಜೀವನದ ಸ್ಫೂರ್ತಿಯ ಸೆಲೆ. ಅಂತೆಯೇ ಆತ ತನ್ನ ಸುಂದರ ಭಾವನೆಗಳನ್ನು, ಉದಾತ್ತ ಕಲ್ಪನೆಯನ್ನು ಅಭಿವ್ಯಕ್ತಗೊಳಿಸಿ ಸಾಹಿತ್ಯ, ಸಂಗೀತ, ಲಲಿತ ಕಲೆಗಳಿಗೆ ಜೀವ ತುಂಬಿದ. ಕಲೆಗಳಲ್ಲಿ ಅತ್ಯಂತ ಶ್ರೇಷ್ಠವಾದ, ವೈಜ್ಞಾನಿಕವಾದ ಮತ್ತು ಸಂಪೂರ್ಣ ಗಣಿತ ಎಂದು ನಿರ್ಣಯಿಸಲ್ಪಟ್ಟ ಕಲೆ ಅಂದರೆ ಸಂಗೀತವೆಂದೇ ಹೇಳುತ್ತಾರೆ. ಸತ್ಯವೂ ಹೌದು. ಸಂಗೀತ ಸಂಪೂರ್ಣ ಗಣಿತವನ್ನು ಅವಲಂಬಿಸಿದೆ. ಭಾರತೀಯರ ಜೀವನ ಸಂಗೀತಮಯವಾಗಿದೆ. ಸಾಮಾನ್ಯ ಒಬ್ಬ ದನಗಾಯಿಯಿಂದ ಮೊದಲುಗೊಂಡು ಪಂಡಿತರು ಸಂಗೀತವನ್ನು ಗುಣಗುಣಿಸುತ್ತಾರೆ. ನವಜಾತ ಶಿಶುವಿನ ಅಳುವಿನಲ್ಲಿಯೂ ಸಂಗೀತವನ್ನು ಕೇಳುತ್ತೇವೆ. ಅಂದರೆ ಜನ್ಮದ ಆರಂಭದಿಂದ ಪ್ರಾರಂಭಗೊಂಡು ಮೃತ್ಯುವಿನವರೆಗೂ ಸಂಗೀತ ನಮ್ಮ ಸಾಥಿ ಹಾಗೂ ಜೀವನವನ್ನು ಚೈತನ್ಯಗೊಳಿಸುವುದರ ಮಹಾಶಕ್ತಿ. ಇದು ಜನ್ಮ ಮತ್ತು ಮೃತ್ಯುವಿನ ನಡುವೆ ನಡೆಯುವ ಸಂಜೀವಿನಿ ಪ್ರಕ್ರಿಯೆ. ಮಾನವನ ಇತಿಹಾಸದಲ್ಲಿ ಭಾಷೆ ಇನ್ನೂ ಜನ್ಮ ಪಡೆದಿದ್ದಿಲ್ಲ. ಆ ಸಮಯದಲ್ಲಿಯೇ ಭಾಷಾರಹಿತ ಮಾನವ ತನ್ನ ಭಾವನೆಗಳನ್ನು ಮತ್ತೊಬ್ಬರಿಗೆ ಹೇಳಲು ಧ್ವನಿ ಮಾಧ್ಯಮದಿಂದ ವ್ಯಕ್ತಗೊಳಿಸುತ್ತಾ ಇದ್ದನು. ಅಂದರೆ ಭಾಷೆ ಪೂರ್ವಕ್ಕಿಂತ ಸಂಗೀತ ಇತ್ತು ಅಂತ ಅರ್ಥ.